Jagalur ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರಾಗಿ ಹಣ ಪಾವತಿಸುವಂತೆ ಆಗ್ರಹಿಸಿ ಫಲಾನುಭವಿ ರೈತರು ಪಡಿತರ ಅಕ್ಕಿಯ 3 ಲಾರಿಗಳನ್ನು ತಡೆದು ಸ್ಥಳದಲ್ಲೇ ಸೌದೆ ಒಲೆ ಅಡುಗೆ ತಯಾರಿಸಿ ರಾತ್ರಿ ಪ್ರತಿಭಟನೆ ನಡೆಸಿದರು. ರೈತ ಸಂಘದ ಮುಖಂಡ ಆಕ್ನೂರು ನಿಂಗಪ್ಪ ಮಾತನಾಡಿ, ಕಳೆದ ವರ್ಷದಲ್ಲಿ ರಾಗಿ ಖರೀದಿ ಕೇಂದ್ರದಲ್ಲಿ ನಡೆದಿರುವ ಅವ್ಯವಹಾರದಿಂದ ಹಣ ಪಾವತಿಯಿಂದ ವಂಚಿತರಾಗಿರುವ ರಾಗಿ ಬೆಳೆಗಾರರಿಗೆ ಹಂತ ಹಂತವಾಗಿ ಹಣ ಪಾವತಿಸಲು ಸರ್ಕಾರ ಕ್ರಮ ಕೈಗೊಳ್ಳಲಾಗಿತ್ತು. ಆಹಾರ ನಿಗಮ ಅಧಿಕಾರಿಗಳು ನೋಟಿಸ್ ಸ್ಪಂದಿಸಿ ತಾಂತ್ರಿಕ ದೋಷ ಸರಿಪಡಿಸಿ ವಾರದ ಒಳಗೆ ಹಣ ಪಾವತಿಸಲು ಒಪ್ಪಿಗೆ ಕೊಟ್ಟಿದ್ದರು. ಆದರೆ ಈವರೆಗೂ 500ಕ್ಕೂ ಅಧಿಕ ರೈತರಿಗೆ ಹಣ ಪಾವತಿ ಮಾಡಿಲ್ಲ. ಹೀಗಾಗಿ ರೈತರು ಪಡಿತರ ವಾಹನ ತಡೆದು ಪ್ರತಿಭಟಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ಮಾರುತಿ, ರೈತ ಬೆಳೆಗಾರರಾದ ಮಂಜಣ್ಣ, ಸಿದ್ದಪ್ಪ, ಮಾದಿಹಳ್ಳಿ ಪರಶುರಾಮಪ್ಪ, ಶರಣಪ್ಪ, ಮರಿಕುಂಟೆ ಮಹೇಶ್, ಬಾಬು, ರೇವಣ್ಣ, ಸ್ವಾಮಿ, ಅಜ್ಜಣ್ಣ ಸೇರಿದಂತೆ ಮತ್ತಿತರರಿದ್ದರು.
ಧಿಕ್ಕಾರ!
ಅಧಿಕಾರಿಗಳಿಗೆ
ಬೇಕೇ ಬೇಕು.
ನ್ಯಾಯ ಬೇಕು.
ಹೋಗುವುದಿಲ್ಲ, ಹೋಗುವುದಿಲ್ಲ.
ಹಣ ಪಾವತಿ ಮಾಡುವುದಿಲ್ಲ.
ಹೋಗುವುದಿಲ್ಲ, ಹೋಗುವುದಿಲ್ಲ.
ಹಣ ಪಾವತಿ ಮಾಡುವುದಿಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ.